ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದ್ರಿ ಅಂತೇಳಿ ತಿಳ್ಕೊತೀನಿ. ದೋಸ್ತರ, ವಿಡಿಯೋ ಮಾಡ್ಲಾರ ಭಾಳ ದಿನ ಆಗಿತ್ತು, ಇವತ್ತು ನಾನು ಮಾಡಾಕತ್ತೀನಿ. ದೋಸ್ತರ, ನನ್ನ ಮರಿ ನಾ ಇವತ್ತು ನಿಮ್ಗೆ ಪರಿಚಯ ಮಾಡಿಕೊಡಾಕತ್ತೀನಿ. ನನ್ನ ಸೆಡ್ ಒಳಗೆ ಫೈಟ್ರ್ ಮರಿಗಳನ್ನ ಕಂಡು ನಾವು ಮ್ಯಾಗ ನಾನು ಜಾಸ್ತಿ ಲವ್ ಐತಿ. ಆ ಒಂದು ಪ್ರೀತಿಗೋಸ್ಕರ ಈ ಒಂದು ವಿಡಿಯೋ ನಾನು ಮಾಡಾಕತ್ತೀನಿ. ನೋಡಿರಿ ಮರಿಗಳು ಹೆಂಗದಾವ ಅಂತ ಹೇಳಿ ಕಾಮೆಂಟ್ ಮಾಡಿ ತಿಳಿಸ್ರಿ. ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಪಟ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಬಾಜು ಬರೋ ಗಂಟೆ ಒತ್ತಿ ಎನೇಬಲ್ ಮಾಡ್ಕೊರಿ. ಬರ್ರಿ ದೋಸ್ತರ, ವಿಡಿಯೋ ಶುರು ಮಾಡೋಣ.
ದೋಸ್ತರ ನೋಡ್ರಿ, ನಿಮ್ಗೆ ಏನಾರ ಕುರಿ ಕೂದಲ ಕಟ್ ಮಾಡೋಕೆ ಮಷಿನ್ ಬೇಕಿತ್ತಪ್ಪ ಅಂದ್ರೆ ನಮ್ಮ ಹತ್ರ ಸಿಗ್ತತೆ. ಯಾರು ಹಂಗೆ ಇಂಟ್ರೆಸ್ಟ್ ಪರ್ಸನ್ ಇದ್ರೆ ಕಾಲ್ ಮಾಡಿ ಮಾತಾಡ್ರಿ. ಇಲ್ಲಿ ನೋಡತ್ರಿ ನೋಡ್ರಿ, ಈ ಮಷಿನ ನಿಮ್ಗೆ ಆರು ತಿಂಗಳ ಗ್ಯಾರಂಟಿ ಬರುತ್ತೆ, ವಿತ್ ಎಕ್ಸ್ಟ್ರಾ ಬ್ಲೇಡ್ ಬರುತ್ತೆ. ನಿಮ್ಗೆ ಬ್ಲೇಡಿಗೆ ನಿಮ್ಗೆ ಒಂದು ಸಾವಿರದ ಒಂಬೈನೂರು ಐತಿ, ಯಾಕಂದ್ರೆ ಆ ಕ್ವಾಲಿಟಿ ಬ್ಲೇಡ್ ಐತಿ ಇದು, ಒಂದು ಸಾವಿರದ ಒಂಬೈನೂರು ಐತಿ. ಇದೆಲ್ಲ ಸೇರಿ ಕಾಶಿ ನಿಮ್ಗೆ ಒಂಬತ್ತು ಸಾವಿರದ ಐದುನೂರು ರೂಪಾಯಿ. ಒಂದು ವರ್ಷ ಗ್ಯಾರಂಟಿ ಕೊಡ್ತೀನಿ ನಾನು. ರೇಟ್ ಕಡಿಮೆ ಮಾಡಿದ್ರೆ ವಿತ್ ಎಂಟೂವರೆ ಸಾವಿರ ರೂಪಾಯಿ ಏನಾರ ನೀವು ಮಾಡಿದ್ರಪ್ಪ ಅಂತಂದ್ರೆ ನಿಮ್ಗೆ ಆರು ತಿಂಗಳು ನಾನು ಗ್ಯಾರಂಟಿ ಕೊಡ್ತೀನಿ. ಇದ್ರೊಳಗೆ ಮೂರು ಸಾವಿರದ ವಸ್ತು ಇರ್ತೈತೆ, ಒಂದು ಆರ್ಮಿಚರ್ ಕಾಯಿಲ್ ಅಂತೇಳಿ. ಆ ಒಂದು ವಸ್ತು ನಾನು ನಿಮ್ಗೆ ಬದಲು ಮಾಡಿಕೊಡ್ತೀನಿ. ಇವತ್ತು ಈ ಒಂದು ಮಷೀನ್ ನಾನು ಕೊಣ್ಣೂರು ಹುಡುಗರಿಗೆ ಕೊಡತ್ತೀನಿ ನೋಡ್ರಿ. ಹಂಗೆ ನಿಮ್ಗೆ ಏನಾರ ಬೇಕಿತ್ತ ನಂಗೆ ಕಾಲ್ ಮಾಡಿ ಮಾತಾಡ್ರಿ.
ನೋಡ್ರಿ ಈ ಮರಿ ನೋಡ್ರಿ, ಇದು ಹೆಂಗೈತೆ ಅಂತೇಳಿ ಕಾಮೆಂಟ್ ಹಾಕ್ರಿ ದೋಸ್ತರ. ಮರಿ ನೋಡ್ರಿ, ನಾನು ತರ್ತಾ ಇರೋ ಮರಿ ಫುಲ್ ಉದ್ದ ಬೀಸ ಲೆಂತ್ ಲೆಂತ್ ಇರೋ ಮರಿ ನೋಡಿ ಕಾಶ್ ನಾ ತರತ್ತೀನಿ. ಇದು ಗಡ್ಡಿ ಒಳಗೆ ಹೆಂಗೈತೆ ನೋಡ್ರಿ ದೋಸ್ತರ. ಆಮೇಲೆ ಇಲ್ಲೈತೆ ನೋಡ್ರಿ ಹುಲಿ ಹುಲಿ ರೀ ಇವು. ಇವು ಕುರ್ಮ್ಯಾಗ ನನಗೆ ಭಾಳ ಅಂದ್ರೆ ಭಾಳ ಅದಾವು. ಈ ಒಂದು ಕೋಡ್ನ ನಮ್ಮ ಕುಳಗೇರಿ ಹುಡುಗ ನನಗೆ ಇಲ್ಲಿ ಬಂದ ಕಿತ್ತು ಕಾಸು ಕೊಟ್ಟೋಗ್ಯಾನ, ಖುಷಿ ಆತ. ಬಂದ ಸ್ಪಾಟ್ನ ಅವ ಕೀಳ್ಬೇಕಂತೇನು ಬಂದಿದ್ದಿಲ್ಲವ, ಹಂಗೆ ಬಂದ ಹಿಂಗೆ ಹೇಳಿದೆ, ಕಿತ್ಬಿಟ್ಟು ಮರಿ ಕೂಡ ಮಾತ್ರ. ಮರಿ ಮಾತ್ರ ಒಳ್ಳೆ ಸೈಜ್ ರೀ ಇದು, ಮಾತ್ರ ಹೆವಿ ಭಾಳ ಉದ್ದೈತಿ ಮರಿದು, ಒಳ್ಳೆ ಚೆನ್ನಾಗಿ ಗ್ರೋತ್ ಬಂತು. ಆಮೇಲೆ ಇದು ನೋಡ್ರಿ, ಇದು ಗಡ್ಡಿ ನೋಡ್ರಿ, ಈಗ ಅಲ್ಲಿ ನೋಡ್ಬೋದು ಇಷ್ಟು ಇಷ್ಟು ಬಂತು ಇವಾಗ ಅಲ್ಲಿ ಇಷ್ಟು ನೋಡಿ ಇಷ್ಟು ಬಂತು. ಇನ್ನೂ ಒಂದು ಸರಿ ಕೇಳ್ಬೇಕು ಈ ಮರಿನ. ಹೇಳ ಮಗ, ಹೇಳದೆ ಹೇಳ. ಒಂದ್ಸಲ ಮಕ್ಕೊಂಬಿಟ್ರೆ ಫುಲ್ ಬಕಾಸುರ ನನ್ನ ಮಕ್ಕಳವರು, ಮಕ್ಕೊಂದ್ರೆ ಹೇಳಂಗೆ ಇಲ್ಲ ಅಂತಾರೆ. ಸಿಗೆ ನೋಡ್ರಿ ನೋಡ್ರಿ ಲೆಂತ್ ನೋಡ್ರಿ, ಹೈಟ್ ನೋಡ್ರಿ, ಕಿವಿ ಉದ್ದ ಕಿವಿ ಮರಿ, ಇವೆಲ್ಲ ಫೈಟರ್ ಮರಿ. ಆಮೇಲೆ ಇದು ನೋಡ್ರಿ, ಇದು ಬ್ಯಾಚ್ ಮರಿ, ಇದು ರೀ ಬಕ್ರೀದಿಗೋಸ್ಕರ ಸಾಕಿದ್ದೀನಿ ಮರಿ. ಸ್ವಲ್ಪ ಹಾಕೋ ಹನಿಗೆ ಹಾಕಿನಿ, ಯಾಕಂದ್ರೆ ಕುತ್ತಿಗೆಗಳು ಸ್ವಲ್ಪ ಗಾಯ ಆಗಿತ್ತು ಅದಕ್ಕೆ. ಇದು ನೋಡ್ರಿ ಕಡ್ಲ ನೋಡ್ರಿ, ಕಡ್ಲ ಮರಿನ ಹೆಂಗೈತಿ. ಇದೊಂದು ಮರಿ, ಇದು ಇದನ್ನು ಜಸ್ಟ್ ಸೇಲಿಗೆ ಐತಿದು, ಜಸ್ಟ್ ನಾನು ಕೊಟ್ಟೆ, ಇನ್ನೇನೊಂದು ಸ್ವಲ್ಪ ಒಳಗೆ ಬಂದು ಒಯ್ತಾರ. ಇದು ನೋಡ್ಬೋದು, ಇದನ್ನು ಕೊಟ್ಟೆ ನಾನು ಕಡ್ಲನ. ಇದು ಮರಿ ನೋಡ್ರಿ, ಎರಡು ನೂರು ಕಡಿಮೆ ಹದಿಮೂರು ಅನ ಹದಿಮೂರು ಸಾವಿರದ ಎರಡು ನೂರಕ್ಕೆ ಇದು ವ್ಯಾಪಾರ ಆಗಿತ್ತಿದೆ. ಇದನ್ನು ಕ್ಯಾನ್ಸಲ್ ಆಯ್ತಿದು, ಅವ್ರಿಗೇನೋ ದುಡ್ಡಿನ ಪ್ರಾಬ್ಲಮ್ದಿಂದ ಕ್ಯಾನ್ಸಲ್ ಮಾಡ್ಕೊಂಡ್ರೆ ಹಾಗಾಗಿ ಈ ಮರಿ ನಾನು ಕೊಟ್ಟಿಲ್ಲ, ಕೊಡೋಂಗಿಲ್ಲ, ಸಾಕ್ಬೇಕು ಅನ್ನೋ ಆಸೆ ಐತಿ. ಆಮೇಲೆ ಇದೈತೆ ನೋಡ್ರಿ, ಇದು ಎಷ್ಟು ಕೊಟ್ಟರು ಈ ಮರಿ ಕೊಡೋಂಗಿಲ್ಲ. ಇದಂತರೂ ನಮ್ಮ ಸೆಡ್ ಒಳಗಿರೋದು ಯಾಕೆ ಗೊತ್ತನ್ರಿ, ಇದು ನಮ್ಮದು ಬೆಟ್ಟದ ಹುಲಿ, ಜೂನಿಯರ್ ಬೆಟ್ಟದ ಹುಲಿ ಅಂತೇಳಿ ನಮ್ಮ ತಮ್ಮ ಇದಕ್ಕೆ ಹೆಸರು ನಾಮಕರಣ ಮಾಡ್ಯಾನ. ಈ ಒಂದು ಮರಿ ನಮ್ಮ ಶೆಡ್ ಒಳಗೆ ಇರ್ತೈತಿ. ಬಟ್ ನನಗೆ ಆಟ ಆಡಿಸೋ ಹುಚ್ಚು ಇಲ್ಲ. ಬಟ್ ಮುಂದೆ ನಾನು ಸಾಕಿ ಅದರ ಒಂದು ಪ್ರೀತಿಯಿಂದ ನಾನು ಯಾರ ಆಟ ಆಡಿಸೋರಿಗೆ ಈ ಮರಿನ ಕೊಡಬೇಕು ಅನ್ನೋ ಒಂದು ಆಸೆ ನನಗೆ. ಹಾಗಾಗಿ ಇದು ಅಂತೂ ಇರ್ತೈತಿ. ಇದೊಂದು ಮರಿ ನನ್ನ ಸೆಡ್ ಒಳಗೆ ಇರ್ತೈತಿ. ಆಮೇಲೆ ಇವೆರಡು ಮರಿಗಳು ನನ್ನ ಸೆಡ್ ಒಳಗೆ ಇದ್ದೇ ಇರ್ತಾವೆ, ಓಕೆನಾ. ಆಮೇಲೆ ಇವು ಮೂರು ಮರಿಗಳು, ಆಮೇಲೆ ಈ ಮರಿಗಳು ಸೇಲ್ ಆಗ್ತೈತಿ. ಮ್ಯಾಗ ಒಂದಿಷ್ಟು ಮರಿಗಳು ಫೈಟರ್ ಮರಿಗಳದವು, ಅವು ಕೂಡ ಸೇಲ್ ಮಾಡಿಬಿಡ್ತೀನಿ. ಅವನ್ನೂ ಸ್ವಲ್ಪ ತೋರಿಸ್ಬಿಡ್ತೀನಿ ನಿಮ್ಗೆ. ನೋಡ್ರಿ ದೋಸ್ತರ, ಇಲ್ಲೇ ನೋಡತ್ತಿರಲ್ಲ ಇವೇ ಮರಿಗಳು. ಇವನ್ನೆಲ್ಲ ಸಪ್ರೇಟ್ ಕಟ್ಟಿದ್ವಪ್ಪ ಅಂದ್ರೆ ಇವು ಸೇಮ್ ಕೆಳಗೆ ನೋಡಿದೆಲ್ಲ ಹಾಗೆ ಅದಾವೆ ಮರಿ. ಬಟ್ ಇಲ್ಲಿ ಮ್ಯಾಗ ಬಿಟ್ಟಿದ್ದೀನಲ್ಲ ನಿಮ್ಗೆ ಈ ರೀತಿ ಕಾಣ್ತಾವೆ. ಈ ನೋಡಿ ಕಡಲೆ ನೋಡ್ರಿ, ಹದಿಮೂರು ಸಾವಿರದ ಎರಡು ನೂರು ರೂಪಾಯಿ ಮಟ್ಟ ಈ ಮರಿನ ಕೇಳಿದ್ರು. ಬಟ್ ಇದನ್ನು ಕೊಡಲಿಲ್ಲ ನಾನು, ಯಾಕಪ್ಪ ಅಂದ್ರೆ ನನಗೆ ಗಂಟು ಇರಲಿಲ್ಲ, ಹಾಗಾಗಿ ನಾನು ಇದು ಕೊಟ್ಟಿಲ್ಲ. ಮತ್ತು ರೇಟ್ ಮಾತ್ರ ಇವಕ್ಕೆಲ್ಲ ಭಾಳ ದುಬಾರಿ ರೇಟ್ ಅದಾವೆ ರೀ. ಕೆಲವೊಂದು ಬಜ ಕೆಲವೊಂದು ಏರಿಯಾದೊಳಗೆ ಇವಕ್ಕೆ ರೇಟ್ ಕಡಿಮೆ ಇರ್ಬೋದು, ಬಟ್ ನಮ್ಮ ಭಾಗದೊಳಗೆ ಭಾಳ ರೇಟ್ ಅದಾವು. ನಾನು ಜಾಸ್ತಿ ರೇಟ್ ಕೊಡ್ತಂದಿರ್ತೀನಿ. ಇಲ್ಲಿ ನೋಡ್ಬೋದು ಈ ಒಂದು ಮರಿ ಹೆಂಗೈತೆ ನೋಡ್ರಿ, ಗಡ್ಡಿ ಒಳಗೆ ಭಾಳ ಚಲೋ ಐತಿ ಇದು ನೋಡ್ರಿ. ಇದು ನೋಡ್ಬೋದು ನಂಬಲ್ಲಿ ನೀವು ಜಸ್ಟ್ ಹತ್ತು ಸಾವಿರದ ಮುನ್ನೂರು ರೂಪಾಯಿ ಕೊಟ್ಟು ನಾ ತಂದಿದ್ದೆ, ಇಷ್ಟು ದೊಡ್ಡದಾಗೈತಿ. ಇವತ್ತು ಬಜಾರಿಗೆ ಹೋಗಿ ಮಾರ್ತೀನಿ ಅಂದ್ರೆ ಹದಿಮೂರು ಸಾವಿರ ಹದಿನಾಲ್ಕು ಸಾವಿರ ಐತಿ. ಆಮೇಲೆ ಈ ಮರಿಗೆ ಆರಾಮಿಲ್ಲ ರೀ, ಇದಕ್ಕೆ ಆರಾಮಿಲ್ಲ, ಅದೇನಂತ ಗೊತ್ತಿಲ್ಲ. ಫೈಟಿಂಗ್ ಆಡೈತಿ ಅದು, ಫೈಟಿಂಗ್ ಬಡ್ದಾಡವು ಬಡ್ಯಾನ ಅವಾಗ ಎದಿ ಎಳ್ಕೊಂತದಲ್ಲ ಆ ಥರ ಆಗೈತಿ. ಅವೆರಡು ಮರಿನ ಕಟ್ಗರಿಗೆ ಕೊಡಬೇಕು. ಓಕೆ ದೋಸ್ತರ, ವಿಡಿಯೋ ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಗಿತ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಗೆ ಏನು ಅನ್ಸುತ್ತೆ ಅಂತೇಳಿ ಕಾಮೆಂಟ್ ಹಾಕ್ರಿ. ವಿಡಿಯೋ ಮುಗ್ಸಾಕತ್ತಿ, ನಮಸ್ಕಾರಗಳು.